ಸರ್ಕಾರಿ ಸೇವೆಯಲ್ಲಿ ಉತ್ತಮವಾದ ಕಾರ್ಯವೈಖರಿಯಿಂದ ಸೇವೆ ಸಲ್ಲಿಸಿ ನಿವೃತ್ತಿಯಾಗ್ತಿರೋ ಡೈನಾಮಿಕ್ ಇಂಜಿನಿಯರ್ ಎನ್. ಕೆ ಕುರಂದಕರ್ ಶಿರಸಿ. ಹೌದು, ಭಾರತ ದೇಶದಲ್ಲಿ ಅದೆಷ್ಟೋ ಇಂಜಿನಿಯರ್ಗಳು ವಿವಿಧ ಕ್ಷೇತ್ರಗಳಲ್ಲಿ ತನ್ನ ನಿಷ್ಠೆ, ಪ್ರಾಮಾಣಿಕ ಕೆಲಸ ಹಾಗೂ ಕೌಶಲ್ಯತೆಯಿಂದ ತುಂಬಾನೇ ಹೆಸರುವಾಸಿಯಾಗಿದ್ದಾರೆ. ವಿಶೇಷವಾಗಿ ನಮ್ಮ karnataka ರಾಜ್ಯದಲ್ಲಂತೂ ವಿವಿಧ ಇಲಾಖೆಗಳಲ್ಲಿ ತನ್ನ ಕೆಲಸಗಳ ಮೂಲಕ ಛಾಪು ಮೂಡಿಸಿ ಅನೇಕ ಇಂಜಿನಿಯರ್ಗಳು ಯುವ ಇಂಜಿನಿಯರ್ಗಳಿಗೆ ಮಾದರಿಯಾಗಿದ್ದಾರೆ.
ದಿನಗಳಲ್ಲಿ ನಿವೃತ್ತಿ ಆಗ್ತವ್ರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೆಂಗೆ sir?
Sir, Shri N K Kurandkar ಸಾಹೇಬರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಿರ್ಸಿ ವಿಭಾಗ, ಇವರು ಈ ಹಳಿಯಾಳ ಉಪವಿಭಾಗದ ಮೇಲೆ ಅತ್ಯಂತ ಪ್ರೀತಿ ಹಾಗೂ ಕಾಳಜಿ ಇತ್ತು. ಯಾಕಂದರೆ ಹಳಿಯಾಳನೇ ಅವರ ಸ್ವಂತ ಊರು. ಹೀಗಾಗಿಬಿಟ್ಟು ವಾರಕ್ಕೆ ಮೂರರಿಂದ ನಾಲ್ಕು ಸಾರಿ ಇಲ್ಲಿ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ರು. ನಮ್ಮ ಈ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿ ಒಳಪಡ್ತಕ್ಕಂಥ ಪ್ರತಿಯೊಂದು ರಸ್ತೆನೂ ಅವರು ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಇವರೊಬ್ಬರ ಒಬ್ಬರ ಮುತ್ಸದ್ದಿ ಹಾಗೂ ಅನುಭವಿ ಅನುಭವಿ ಸರ್ಕಾರಿ ನೌಕರರು. ನೆಕ್ಸ್ಟ್ ಹೇಳ್ಬೇಕಂತಂದರೆ ಸರ್ಗೆ ಅಗಾಧವಾದಂಥ ತಾಂತ್ರಿಕತೆ ಅವರಲ್ಲೇ ಇದೆ. ಅವರು ನಮ್ಮ ಉಪವಿಭಾಗಕ್ಕೆ ಈಗ ಇಪ್ಪತ್ತು ತಿಂಗಳಲ್ಲಿ ಸಾಕಷ್ಟು ಕೆಲಸಗಳನ್ನು ಇಲ್ಲಿ ನಿರ್ವಹಿಸಿದ್ದಾರೆ.
ಸರ್ ಹೇಳಿ ಸರ್, ಈಗ ತಮ್ಮ ಒಂದು ತಾವು ಸಹ ಒಂದು ರೀತಿ ಉಪವಿಭಾಗ ಜೋಯಿಡಾ ಉಪವಿಭಾಗದ ಪಿ ಡಬ್ಲ್ಯೂ ಡಿ ಕಾರ್ಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ವಿಶೇಷವಾಗಿ ನಿಮ್ಮ ಕಾರ್ಯನಿರ್ವಾಹಕ ಅಭಿಯಂತರಾಗಿರ್ತಕ್ಕಂಥ ರಾಜು ಕುರಂತ್ಕರ್ ಸಾಹೇಬರು
ಹ್ಮ್. ಹ್ಮ್.
ನಿವೃತ್ತಿ ಆಗ್ತಾವ್ರೆ ಇನ್ನು ಕೆಲವೇ ದಿನಗಳಲ್ಲಿ, ಈ ಒಂದು ತಿಂಗಳ ಒಂದು ಎಂಡಿನಲ್ಲಿ. ವಿಶೇಷವಾಗಿ ಅವ್ರ ಬಗ್ಗೆ ಒಂದೆರಡು ಅನಿಸಿಕೆ ಹೇಳಿ ಸರ್.
ಮೊದಲನೇದಾಗಿ ನಾನು ಕೊರತ್ಕರ್ ಸಾಹೇಬರಿಗೆ ನಿವೃತ್ತಿ ಹೊಂದ್ತಾ ಇರೋದಕ್ಕೆ ಅವರಿಗೆ ವಿಶೇಷನ್ನ ಹೇಳಿಕ್ಕೆ ಬಯಸ್ತೇನೆ. ಕೊರತ್ಕರ್ ಅಂತ ಸಾಹೇಬರು ಪಡೀಲಿಕ್ಕೆ ನಾವು ಭಾಳಷ್ಟು ಪುಣ್ಯವಂತ ಹೇಳಲಿಕ್ಕೆ ಅಭಿ ಅಭಿಪ್ರಾಯ ಪಡ್ತೇನೆ. ಯಾಕಂತ ಹೇಳಿದ್ರೆ ಭಾಳಷ್ಟು ಸಿಚುವೇಶನ್ದಲ್ಲಿ ನಮ್ಗೆ ಅವರು ಭಾಳಷ್ಟು ಹೆಲ್ಪ್ ಮಾಡಿದ್ದಾರೆ. ಯಾವ ರೀತಿ ಇರಬೇಕು, ಒಬ್ಬ ಇಂಜಿನಿಯರ್ ಆದವನು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಭಾಳಷ್ಟು ನಮಗೆ ಸಲಹೆ ಸೂಚನೆಗಳನ್ನು ನೀಡ್ತಾ ಬಂದಿದ್ದಾರೆ. ಇದೇ ರೀತಿ ಅವರು ನಮಗೆ ಭಾಳ ಸಹಕಾರ ಕೊಟ್ಟಿದ್ದಕ್ಕೆ ನನ್ನ ಜೋಯಿಡಾ ಉಪವಿಭಾಗದ ಪರವಾಗಿ ಅವರಿಗೆ ಭಾಳ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಅವರ ನಿವೃತ್ತಿ ಜೀವನ ಸುಖದಿಂದ ಸಂತೋಷದಿಂದ ಕೂಡಲಿ ಅಂತ ಹೇಳ್ಕೊಂಡು ನಮ್ಮ ಉಪಯೋಗದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇನ್ನು ಕೆಲವೇ ದಿನಗಳಲ್ಲಿ ಇದಾಗ್ತಾ ಇದ್ದೀರಾ, ಸಾಕಷ್ಟು ಒಂದು ರೀತಿ ಸುದೀರ್ಘ ಸೇವೆ ಇದು ಮಾಡಿದ್ದೀರಾ. ಸಾಕಷ್ಟು ಯುವ ಒಂದು ರೀತಿ ಪಿ ಡಬ್ಲ್ಯೂ ಡಿ ಸಿಬ್ಬಂದಿಗಳಿಗೆ, ಇಂಜಿನಿಯರ್ಸ್ಗೆ ಒಬ್ಬ ಹಿರಿಯ ಅಧಿಕಾರಿಯಾಗಿ ನಿಮ್ಮ ಅನುಭವದ ಮಾತೇನು ಸರ್?
ಏನಿಲ್ಲ, ಈಗ ಹೊಸ ಪೀಳಿಗೆಗೆ ನಾ ಹೇಳೋದಿಷ್ಟೇ, ನಾವೆಲ್ಲ ಕೆಲಸ ಮಾಡ್ಬೇಕಾದ್ರೆ ಕಂಡೀಷನ್ಸ್ ತುಂಬ ಬೇರೆ ಇತ್ತು.
ಎಸ್ಟಿಮೇಟ್ ಮಾಡೋದಿರ್ಬೋದು, ಸರ್ವೆ ಮಾಡೋದೆಲ್ಲ ಹೋಗಿ ಇನ್ಸ್ಟ್ರೂಮೆಂಟ್ ತೊಗೊಂಡು ಇರಿಗೇಷನಲ್ಲಿ ಹೋಗುವ ಎಲ್ಲ ಸಿಸ್ಟಮ್ ಇತ್ತು. ಈಗ ಅಂಥವೆಲ್ಲ ಇಲ್ಲ, ರೆಡಿಮೇಡ್ ಫುಡ್ ಬರ್ತದಂದರೆ ಅವ್ರಿಗೆ ಮಾಡಲಿಕ್ಕೆ ಸೋ ಮೆನಿ ಕನ್ಸಲ್ಟೆಂಟ್ ಅವೆಲ್ಲ ಫೆಸಿಲಿಟಿಗಳಿದ್ದಾವೆ. ಬಟ್ ಲೋಕೋಪಯೋಗಿ ಇಲಾಖೆಯಲ್ಲಿ ಇಲ್ಲ. ನಮ್ಮ ಸ್ವತಃ ನಮ್ಮ ಇಂಜಿನಿಯರ್ಸ್ ಮಾಡ್ತಾರೆ. ಏನಿಲ್ಲ, ನಮ್ಮ ಕೆಲಸದ ಬಗ್ಗೆ ನಾವು ಕಾಳಜಿ ಇದ್ಬಿಟ್ರೆ ಆಯಿತು. ಕೆಲಸದ ಮೇಲೆ ಆಲ್ಟರ್ನೇಟ್ ಡೇಸ್, ಕೆಲವೊಂದು ಕಾಮಗಾರಿಗೆ ಪ್ರತಿದಿನ, ಕೆಲವೊಂದು ಕಾಮಗಾರಿಗೆ ಮೂರು ದಿವಸ ನಂತರ ಪ್ರಯಾರಿಟಿ ಮಾಡ್ಕೊಂಡು ಹೋಗ್ಬಿಟ್ರೆ ಎಲ್ಲ ಚೆನ್ನಾಗಿ ಕೆಲಸಗಳು ಆಗ್ತಾವೆ ಅನ್ನೋದು ಅಷ್ಟೇ ನನ್ನ ಒಂದು ಅನಿಸಿಕೆ.
ಹ್ಞೂ ಹ್ಞೂ ಆನಂತರ ಸರ್?
ಅದೇ ನಾವು ಮಾಡ್ತಾ ಬರ್ತಾ ಇರೋದು ಎಷ್ಟು ವರ್ಷ.
ಹಾಂ ಸರ್. ಅಲ್ಲ ಸರ್, ನಿವೃತ್ತಿ ನಂತರ ಏನು ಕೆಲವು ಸಮಾಜ ಸೇವೆಗೆ ಹೋಗ್ತಾರೆ, ಕೆಲವರು ರಾಜಕ ರಾಜಕಾರಣಕ್ಕೆ ಹೋಗ್ತಾರೆ, ಕೆಲವರು ಸ್ವಂತ ಏನಾದ್ರು ಎನ್ ಜಿ ಒ ಥ್ರೂ ಇದು ಮಾಡ್ತಾರೆ. ತಮ್ಮದು ಯಾವುದು ಸರ್?
ನಾನು ಆಲ್ರೆಡಿ ಸಮಾಜ ಸೇವೆಯಲ್ಲಿ ನಾನು ಲಯನ್ಸ್ ಇಂಟರ್ನ್ಯಾಷನಲ್ ಮೆಂಬರ್ ಆಗಿದ್ದೇನೆ.
ಹಾಂ ರೀ.
ಸೊ ಅದರಲ್ಲಿ ನಾನು ಇನ್ನೂ ಹೆಚ್ಚು ಸಕ್ರಿಯವಾಗಿ ಪಾಲ್ಗೊಳ್ ಪಾಲ್ಗೊಳ್ತೇನೆ, ಅದನ್ನು ಎರಡನೇ ಮಾತಿಲ್ಲ.
ಹಾಂ ಸರ್.
ಮುಂದಿನ ಯಾವುದೇ ಬೇರೆ ಯಾವ್ದು ನನ್ನ ಪ್ಲ್ಯಾನ್ ಇಲ್ಲ ಸದ್ಯಕ್ಕೆ.
ಹಾಂ ಸರ್.
ಇದಾದ ಕೂಡಲೇ ಸ್ವಲ್ಪ ಆರಾಮಾಗಿ ಇರಬೇಕಲ್ಲ, ನೆಮ್ಮದಿಯಾಗಿ ಫ್ಯಾಮಿಲಿ ಟೈಮ್ ಕೊಡಬೇಕು.
ಹಾಂ ಸರ್.
ಪ್ಲಸ್ ಮುಂದೆ ಏನಾದರೂ ಅಪಾರ್ಚುನಿಟಿ ಸಿಕ್ಕರೆ ನೋಡೋಣ. ಈಗ ಯಾವುದೇ ನಾನು
ಹೇಗೆ ಅನ್ನಿಸ್ತಿದೆ ಸರ್ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಅನುಭವ?
ಪಿ ಡಬ್ಲ್ಯೂಗೆ ನಾನು ಬಂದು ಕೇವಲ ಒಂದೂವರೆ ವರ್ಷ ಆಯಿತು ಅಷ್ಟೇ.
ಹಾಂ ಸರ್. ಮೊದಲೆಲ್ಲಿದ್ರಿ?
ಇದಕ್ಕೆ ಇದಕ್ಕೂ ಮೊದಲು ನಾನು ಕೆ ಶಿಪ್ ಮತ್ತು ಕೆ ಆರ್ ಎಸ್ ಅಲ್ಲಿ ಕೆಲಸ ಮಾಡಿದ್ದೀನಿ.
ಓಕೆ.
ಪಿ ಡಬ್ಲ್ಯೂ ಡಿ ಕೆಲಸ ಮಾಡಿದ್ದು ಇದು ಕಾರ್ಯವ್ಯಾಪ್ತಿ ನಂಗೆ ತುಂಬ ಕಡಿಮೆ, ತುಂಬ ಚಿಕ್ಕ ಒಂದು ಸ್ಮಾಲ್ ಡಿವಿಷನ್ ಇದು, ಒಂದು ಐದಾರು ತಾಲೂಕು ಸೇರಿದ್ದು.
ಹಾಂ ಸರ್. ಹಾಂ ಹಾಂ ರೀ.
ನಾನು K ship K R S ಇದ್ದಾಗ ಸುಮಾರು ಮೂರು ಮೂರು ಡಿಸ್ಟ್ರಿಕ್ಟ್ದಲ್ಲಿ ಕಾರ್ಯವ್ಯಾಪ್ತಿ ಇರ್ತಿತ್ತು.
ಹಾಂ ಸರ್.
ಅಲ್ಲೆಲ್ಲ ದೊಡ್ಡ ದೊಡ್ಡ ಕೆಂಪು ಕಾಮಗಾರಿಗಳು, ಬ್ರಿಡ್ಜ್ ಕಾಮಗಾರಿ, ರೋಡ್ ಅಂದರೆ ಪ್ಯಾಕೇಜ್ ಅಂದರೆ ಒಂದು ಡಿಸ್ಟ್ರಿಕ್ಟಿಂದ ಮತ್ತೊಂದು ಡಿಸ್ಟ್ರಿಕ್ಟ್ ಅಥವಾ ಒಂದು ಸ್ಟೇಟಿಂದ ಮತ್ತೊಂದು ಸ್ಟೇಟ್ ಬಾರ್ಡರ್ ಕನೆಕ್ಟ್ ಆಗುವಂಥ ರಸ್ತೆಗಳನ್ನು ಮಾಡಿದ್ದೀವಿ ಸುಮಾರಷ್ಟು.
ಹಾಂ ಸರ್. ಹಾಂ ಸರ್.
B R T S corridor ಇರ್ಬೋದು, ಹುಬ್ಳಿ ಧಾರವಾಡ, Then Uttara Kannada ಜಿಲ್ಲೆಯಲ್ಲಿ ಸುಮಾರು ಐದಾರು ಮೇಜರ್ ಬ್ರಿಡ್ಜ್, ಬೆಳಗಾವಿ ಡಿಸ್ಟ್ರಿಕ್ಟಲ್ಲಿ ಎಂಟು ಮೇಜರ್ ಬ್ರಿಡ್ಜ್, ಅವೆಲ್ಲ ನಾವು ಸ್ಟಾರ್ಟ್ ಮಾಡಿ ಏಯ್ಟಿ ಪರ್ಸೆಂಟ್ ಕೆಲಸ ಮುಗಿಸಿ ನಂತರ ಲಾಸ್ಟಿಗೆ ಇಲ್ಲಿ ಇಲ್ಲಿ ಬಂದಿದ್ದು ಅಷ್ಟೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಕಾಮಗಾರಿ ಸಾಕಷ್ಟು ಸ್ಟಾರ್ಟ್ ಸ್ಟಾರ್ಟ್ ಇದೆ. ಇನ್ನು ಆರು ಏಳನೇ ತಾರೀಕು ಆರು ಆರನೇ ತಿಂಗಳು ಒಂದು ರೀತಿ ಏಳನೇ ಇದ ಇದಾದರೂ ಸಹ ಇನ್ನ ನಾಲ್ಕು ತಿಂಗಳು ಇದಾದರೂ ಸಹ ಇನ್ನ ಕಾಮಗಾರಿ ಸ್ಟಾರ್ಟ್ ಇದಾವಲ್ಲ ಸರ್.
ನೋಡ್ಬೇಕು, ನಮ್ಮಲ್ಲಿ ಪಿ ಡಬ್ಲ್ಯೂ ಡಿ ವ್ಯಾಪ್ತಿಯ ರೋಡಲ್ಲಿ ಈಗ ಇದು ಕೇಬಲ್ ಅನ್ನೋದ್ಕಿಂತ K B J N L pipeline ಮತ್ತು ಯು ಜಿ ಡಿ ಲೈನ್ ಮಾತ್ರ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ದಾಂಡೇಲಿ ಭಾಗದಲ್ಲಿ. ಅದು ಬಿಟ್ಟರೆ ಕೇಬಲ್ ಅಳವಡಿಸೋ ಕಾಮಗಾರಿಗಳು ಹೆಚ್ಚಾಗಿ ಯಾವ್ದು ನಡೀತಾ ಇಲ್ಲ. ಹಂಗೇನ್ರ ಇದ್ದರೂ ನಾವು ನೋಡಿಕೊಂಡು ಅದನ್ನು ತಡೆಯಲಿಕ್ಕೆ ಕ್ರಮ ಕೈಗೊಳ್ತೀವಿ.
ಒಟ್ಟಾರೆ ವಿಭಾಗದ ವ್ಯಾಪ್ತಿಯ ಎಲ್ಲ ಎ ಡಬ್ಲ್ಯೂಗಳಿಗೆ ಏನು ಇದು ವರದಿ ಅಂತೂ ನಿಮ್ಮ ಗಮನಕ್ಕೆ ತಗೊಂಡಿದ್ವಿ. ಆನಂತರ ಏನು ನಿರ್ದೇಶನ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ?
ಎಸ್, ನಿರ್ದೇಶನ ಆಲ್ರೆಡಿ ಕೊಟ್ಟಿದ್ದೀವಿ.
ಹಾಂ ಸರ್.
ಮೇಲಿಂದ ಮೇಲೆ ನಾವು ಹೋದಾಗೂ ಅದನ್ನು ಮಾನಿಟರ್ ಮಾಡ್ತಾನೆ ಇರ್ತೀವಿ. ಮತ್ತೊಂದು ಸಲ ನಾವು ನಿರ್ದೇಶನ ಕೊಡಲಿಕ್ಕೆ ಆ್ಯಕ್ಷನ್ ತಗೊಳ್ತೀವಿ.
Thank you sir.